ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ನಾನು ಜ್ಯೋತಿ. ಹಾಗೆಯೇ ಇವತ್ತು ಬಂದು ಸ್ಯಾಟರ್ಡೇ ಮಾರ್ನಿಂಗಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಪಾಪುಗೆ ಇವತ್ತು ಫ್ಯಾಷನ್ ಶೋ ಇತ್ತು ಅಂತ ಹೇಳಿದರು ಪ್ಲೇ ಹೋಮಲ್ಲಿ. ಅದಕ್ಕಾಗಿ ಅವನಿಗೆ ಡ್ರೆಸ್ಸು ಶೂ ಎಲ್ಲನೂ ನಾನು ಸಂಜೆನೇ ತಂದು ಇಟ್ಕೊಂಡಿದ್ದೆ. ಅದನ್ನು ಚೆಕ್ ಮಾಡಿ ನೋಡಿರಲಿಲ್ಲ, ಅದಕ್ಕೆ ಬೆಳಗ್ಗೆ ಈಗ ಚೆಕ್ ಮಾಡಿ ನೋಡ್ತಾ ಇದ್ದೀನಿ. ಸಂಜೆ ತೊಗೊಂಡು ಬಂದಿದ್ದಲ್ವ, ಹೇಗೆಲ್ಲ ಇರುತ್ತೆ, ಏನಾದರೂ ಡ್ಯಾಮೇಜ್ ಆಗಿದೆಯಾ ಅಂತೇಳಿ ಅಲ್ಲಿ ಚೆಕ್ ಮಾಡೋಕ್ಕಾಗಲೇ ಇಲ್ಲ. ಸೊ ಅದಕ್ಕೆ ಈಗ ಚೆಕ್ ಮಾಡಿ ನೋಡ್ತಾ ಇದ್ದೀನಿ. ಆದರೆ ಮಕ್ಕಳು ಬಟ್ಟೆಗಳಂತೂ ಈಗಂತೂ ತುಂಬಾ ಕಾಸ್ಟ್ಲಿ ಅಂತಲೇ ಹೇಳ್ಬೋದು. ಅವರಿಗೆ ತೊಗೊಳ್ಳೋ ಒಂದು ಜೊತೆ ಬಟ್ಟೆಗೆ ನಾವು ನಾಲ್ಕೈದು ಜೊತೆ ಬಟ್ಟೆ ತೊಗೋಬೋದು, ಅಷ್ಟು ಕಾಸ್ಟ್ಲಿ ಇದೆ ಮಕ್ಕಳ ಬಟ್ಟೆಗಳು. ಹಾಗೆಯೇ ಹೆಣ್ಮಕ್ಳಿಗಾದರೆ ತುಂಬ ಚೆನ್ನಾಗಿರೋ ಕಲೆಕ್ಷನ್ ಎಲ್ಲ ಸಿಗ್ತಾ ಇರುತ್ತೆ. ಬಟ್ ಮ ಗಂಡು ಮಕ್ಕಳಿಗಾದರೆ ಅಷ್ಟೊಂದು ಕಲೆಕ್ಷನ್ ಇರೋಲ್ಲ, ಅದೇ ಟೀ ಶರ್ಟು ಪ್ಯಾಂಟ್ಸು ಅದೇ ಥರ ತೊಗೋಬೇಕು. ಸೊ ಅದ್ರಲ್ಲಿ ನೋಡು ನೋಡಿ ಚೆನ್ನಾಗಿರೋದನ್ನ ತೊಗೊಂಡು ಬಂದೆ, ಫ್ಯಾಷನ್ ಶೂಟ್ಗೆ ಚೆನ್ನಾಗಿ ಕಾಣಿಸ್ಲಿ ಅಂತ ಹೇಳಿ. ಹಾಗೆಯೇ ಈ ಜೀನ್ಸ್ ಪ್ಯಾಂಟ್ ಕೂಡ ತೊಗೊಂಡು ಬಂದೆ. ಏನಿಲ್ಲ ಅಂದರೂ ಈ ಜೀನ್ಸ್ ಪ್ಯಾಂಟ್ಗೆ ತೌಸಂಡ್ ಹಂಡ್ರೆಡ್ ರುಪೀಸ್ ಕೊಟ್ಟಿದ್ದೀನಿ. ಸೊ ನಮ್ಮ ಪ್ಯಾಂಟ್ಗಳಿಗೆ ಏಳ್ನೂರು ಎಂಟುನೂರು ರೂಪಾಯಿ ಇರುತ್ತೆ, ಬಟ್ ಮಕ್ಳುಗಳಿಗಂತೂ ತುಂಬಾ ಕಾಸ್ಟ್ಲಿ ಅಂತಲೇ ಹೇಳ್ಬೋದು. ಹಾಗೆಯೇ ನನಗೆ ಈ ಥರ ವೈಟ್ ಶೂ ಇಷ್ಟ ಆಗುತ್ತೆ. ಸೊ ಲಾಸ್ಟ್ ಟೈಮ್ ಬರ್ಡೇಗೆ ಕೂಡ ತೊಗೊಂಡು ಬಂದಿದ್ದೆ. ಸೊ ಬರೀ ಸಿಕ್ಸ್ ಮಂತ್ ಆಗಿದೆ. ಸೊ ಆಲೇ ಚಿಕ್ಕದಾಗ್ಬಿಟ್ಟಿದೆ, ಅದು ಹಾಕ್ತಾನೇ ಇಲ್ಲ. ಸೊ ಇದೇ ಥರ ಹಾಕ್ತಿರುತ್ತೆ. ಒಂದು ತ್ರೀ ಮಂತ್ಸ್ ಫೋರ್ ಮಂತ್ಸ್ಗೆ ತಂದಿರುವ ಬಟ್ಟೆಗಳಾಗಿರ್ಬೋದು, ಶೂಗಳಾಗಿರ್ಬೋದು ಎಲ್ಲ ಚಿಕ್ಕದಾಗ್ಬಿಡುತ್ತೆ. ಸೊ ಎಷ್ಟೇ ತೊಗೊಂಡು ಬಂದರು, ಎಷ್ಟೇ ಕಾಸ್ಟ್ಲಿ ತೊಗೊಂಡು ಬಂದಿದ್ರು ಅದನ್ನ ಹಾಕೋಕ್ಕೆ ಆಗೋದಿಲ್ಲ, ಅದು ಸ್ವಲ್ಪ ಬೇಜಾರಾಗುತ್ತೆ ನನಗೆ. ಆ್ಯಂಡ್ ಇದನ್ನು ಸ್ವಲ್ಪ ದೊಡ್ಡ ಸೈಜಲ್ಲೇ ತೊಗೊಂಡು ಬಂದಿದ್ದೀನಿ ಇವತ್ತು ಶೂನ. ಸೊ ಅವನಿಗೂ ಕೂಡ ಚೆಕ್ ಮಾಡಿ ನೋಡಿ. ಈಗ ನಾನು ಕೂಡ ರೆಡಿ ಆಗಿದ್ದೀನಿ, ಬೆಳಗ್ಗೆ ಹೊರಡೋಣ ಅಂತೇಳಿ. ಒಂದು ಹಾಫ್ ಆನ್ ಅವರ್ ಫಂಕ್ಷನ್ ಇದೆ ಅಂತ ಹೇಳಿದ್ದಾರೆ ಅಷ್ಟೇ. ನೋಡೋಣ ಹೇಗಾಗುತ್ತೆ ಅಂತ ಹೇಳಿ ಈಗ ಪಾಪು ಕೂಡ ರೆಡಿ ಮಾಡಿದ್ದೀನಿ. ಅವತ್ತಂತೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದ. ಸೊ ಎಲ್ಲರೂ ಕೂಡ ಕಮೆಂಟ್ ಮಾಡಿ ಹೇಳ್ತಾ ಇದ್ರು, ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದಾನೆ, ಕ್ಯೂಟ್ ಆಗಿದ್ದಾನೆ ಅಂತ ಹೇಳಿ. ಜೀನ್ಸ್ ಪ್ಯಾಂಟ್ನ ನಾನು ಪೇರಪ್ ಮಾಡಲಿಲ್ಲ, ಬೇ ಈ ಶರ್ಟ್ಗೆ ಬೇರೆ ಪ್ಯಾಂಟ್ನ ಪೇರಪ್ ಮಾಡಿದೆ. ಅಂದರೆ ಅವ್ನು ಬರ್ಡೇಗೆ ತೊಗೊಂಡು ಬಂದಿದ್ನಲ್ಲ, ಆ ಪ್ಯಾಂಟ್ನ ಪೇರಪ್ ಮಾಡಿ ಅವನನ್ನು ರೆಡಿ ಮಾಡಿಸ್ಕೊಂಡೆ. ಈ ಥರ ಮಕ್ಳುಗಳಿಗೆ ರೆಡಿ ಮಾಡಿ ನೋಡೋದೇ ಒಂಥರ ಚೆಂದ. ಸೊ ಎಲ್ಲ ಅಮ್ಮಂದಿರಿಗೂ ಇದೊಂಥರ ಆಸೆ ಅಂತಲೇ ಹೇಳ್ಬೋದು. ನಿಜ ಹೇಳ್ಬೇಕಂದ್ರೆ ಎಲ್ಲ ತಾಯಂದಿರಿಗೂ ಅವ್ರವ್ರ ಮಕ್ಕಳನ್ನ ಈ ಥರ ಕ್ಯೂಟಾಗಿ ರೆಡಿ ಮಾಡಿ ನೋಡೋದೇ ಒಂಥರ ಖುಷಿ ಅನಿಸುತ್ತೆ. ಆ್ಯಂಡ್ ಇವಾಗ ಹೊರಟಿದ್ದೀವಿ. ಬ್ಯಾಗ್ ಏನು ಹಾಗೆಯೇ ಲಂಚ್ ಬಾಕ್ಸ್ ಏನು ತೊಗೊಂಡು ಬರಬೇಡಿ ಅಂತ ಹೇಳಿದ್ದಾರೆ. ಒಂದು ವಾಟರ್ ಬಾಟಲ್ ಅಷ್ಟೇ ನಾನು ತೊಗೊಂಡಿದ್ದೀನಿ. ಈಗ ಹೊರಟಿದ್ದೀವಿ. ನಾನು ಕೂಡ ಸಿಂಪಲ್ಲಾಗಿ ಜೀನ್ಸ್ ಪ್ಯಾಂಟ್ ಆಗಿನ ಶರ್ಟ್ನ ಹಾಕ್ಕೊಂಡಿದ್ದೆ. ನನಗೆ ಈ ಸಮ್ಮರಲ್ಲಿ ಅಷ್ಟು ಕಂಫರ್ಟೇಬಲ್ ಇರೋದಿಲ್ಲ, ಆದರೂ ಕೂಡ ಈಗ ಸ್ವಲ್ಪ ವೆಯ್ಟ್ ಲಾಸ್ ಆಗಿದ್ದೀನಲ್ವ, ಹಾಕೋಬೇಕು ಅಂತೇಳಿ ಅನ್ನಿಸ್ತಾ ಇತ್ತು ಅಂತ ಹೇಳಿ ಹಾಕ್ಕೊಂಡಿದ್ದೆ. ಸೊ ಹಾಗೆಯೇ ಈಗ ಒಂದು ಪ್ಲೇ ಸ್ಕೂಲ್ ಹತ್ರ ಬಂದ ತಕ್ಷಣ ನೋಡ್ಬೋದು ಎಷ್ಟು ಚೆನ್ನಾಗಿ ಡಿಸೈನ್ ಮಾಡಿ ರಂಗೋಲೆಲ್ಲ ಹಾಕಿದ್ದಾರೆ. ಹಾಗೆಯೇ ಹೊರಗಡೆ ಎಲ್ಲ ಈ ಥರ ಸಿಂಪಲ್ಲಾಗಿ ಡೆಕೋರೆಲ್ಲ ಮಾಡಿದರು, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗೆಯೇ ಪೇರೆಂಟ್ಸ್ ಎಲ್ಲ ಬಂದು ಕುತ್ಕೊಳ್ಳಿಕ್ಕೆ ಅಂತೇಳಿ ಚೇರೆಲ್ಲ ಹಾಕಿ ಸೆಟ್ ಮಾಡಿ ಆಲ್ರೆಡಿ ರೆಡಿ ಮಾಡಿದರು. ಸೊ ನಾನು ಸ್ವಲ್ಪ ಬೇಗನೆ ಹೋಗಿದ್ದೆ, ಅಂದರೆ ನೈನ್ ಫಿಫ್ಟಿಗೆ ಬನ್ನಿ ಅಂತ ಹೇಳಿದರು ಅಂತ ಹೇಳಿ ಬೇಗನೆ ಹೊರಟೆ. ನಾನು ಹೋಗಿದ್ದು ಒಂದು ಐದು ಹತ್ತು ನಿಮಿಷಕ್ಕೆ ಎಲ್ಲ ಬರಲಿಕ್ಕೆ ಸ್ಟಾರ್ಟ್ ಮಾಡಿಕೊಂಡ್ರು. ಮಧ್ಯೆ ಮಕ್ಕಳು ramp walk ಮಾಡಲಿಕ್ಕೆ ಅಂತ ಹೇಳಿ ಮಧ್ಯೆ ಈ ಥರ ಒಂದು ಮ್ಯಾಟ್ನ ಹಾಕಿದ್ದಾರೆ.
ನನಗಂತೂ ಹೆಣ್ಮಕ್ಳು ರೆಡಿಯಾಗಿ ಬಂದಿದ್ದು ನೋಡಿ ತುಂಬಾ ಖುಷಿ ಆಯಿತು. ಸೊ ಎಲ್ಲರಿಗೂ ಕೂಡ ಇದೇ ಥರ ಅನಿಸುತ್ತೆ ಅನಿಸುತ್ತೆ ಮೇ ಬಿ ಗಂಡು ಮಕ್ಳು ಇರುವಂತಹ ಅಮ್ಮಂದಿರಿಗೆಲ್ಲ. ಇಷ್ಟು ಚೆನ್ನಾಗಿ ರೆಡಿಯಾಗಿ ಬಂದಿದ್ರು ಅಂದರೆ ಅವ್ರ ಡ್ರೆಸ್ ಆಗಿರ್ಬೋದು ಅಥವಾ ಕ್ಲಿಪ್ಗಳಾಗಿರ್ಬೋದು ಎಲ್ಲನೂ ಕೂಡ ಅವರು ಅಲಂಕಾರ ಮಾಡ್ಕೊಂಡು ಬಂದಾಗ ನೋಡಲಿಕ್ಕೆ ತುಂಬಾ ಖುಷಿ ಅನ್ ಅಂತ ಅನಿಸುತ್ತೆ. ಆ್ಯಂಡ್ ಇಲ್ಲಿ ಕೂಡ ಪ್ರೋಗ್ರಾಮ್ ಸ್ಟಾರ್ಟ್ ಆಯಿತು. ಎಲ್ಲ ಪೇರೆಂಟ್ಸ್ ಕೂಡ ಬಂದಿದ್ದರು. ಮಕ್ಳುಗಳು ಕೂಡ ಅವರು ಇಷ್ಟವಾದ ಇಷ್ಟವಾದ ಡ್ರೆಸ್ಗಳನ್ನ ಹಾಕೊಂಡು ರೆಡಿಯಾಗಿ ಬಂದಿದ್ದರು. ಆ್ಯಂಡ್ ಏನು ಕ್ಯೂಟ್ ಅಂದರೆ ಕೆಲವೊಂದು ಮಕ್ಕಳು ಈ ಥರ ತುಂಬ ಕ್ಯೂಟ್ ಕ್ಯೂಟಾಗಿ ಹೇಳ್ತಾ ಇದ್ದರು, ಕೆಲವು ಮಕ್ಕಳು ತುಂಬಾ ಆ್ಯಕ್ಟಿವ್ ಆಗಿದ್ದು. ಆ್ಯಂಡ್ ಅದು ನೋಡೋಕ್ಕೆ ಒಂಥರ ಕಾಮಿಡಿ ಅನ್ನಿಸ್ತಾ ಇತ್ತು. ಆದರೂ ಕೂಡ ಇದೆಲ್ಲ ಒಂಥರ ಮೆಮೊರೇಬಲ್ ಅಂತಲೇ ಹೇಳ್ಬೋದು. And Hadvik next second time Hadvik ಬಂದ. ಸೊ ಅವನಂತೂ ನಾನು ನೋಡಿ ಫುಲ್ ಖುಷಿಯಾಗ್ಬಿಟ್ಟು ಅಮ್ಮ ಬಂದಿದ್ದಾರೆ ಕರ್ಕೊಂಡು ಹೋಗೋಕೆ ಅಂತ ಹೇಳಿ ಅವನು ಸ್ಟೇಜ್ ಮೇಲೆ ಹೋಗೋಕ್ಕೆ ರೆಡಿ ಇರಲಿಲ್ಲ, ನನ್ನ ಹತ್ರ ಬರೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡ. ಆದರೆ ಅಲ್ಲಿರುವಂಥ ಟೀಚರ್ಸ್ ಎಲ್ಲ ತುಂಬಾ ಮಕ್ಳುಗಳಿಗೆ ಕಂಫರ್ಟಬಲಾಗಿ ಫೀಲ್ ಮಾಡಿಸ್ತಾರೆ. ಸೊ ಸ್ವಲ್ಪನೂ ಕೂಡ ಮಕ್ಳುಗಳಿಗೆ ಗದ್ರೋದಾಗಿರ್ಬೋದು ಆ ಥರ ಎಲ್ಲ ಏನೂ ಮಾಡೋದಿಲ್ಲ. ಸೊ ಸಖತ್ ಫ್ರೆಂಡ್ಲಿ ಆಗಿರ್ತಾರೆ ಮಕ್ಳ ಜೊತೆಯೂ ಕೂಡ. ಸೊ ಹದ್ವಿಕ್ ಕೂಡ ಅಲ್ಲಿ ತುಂಬಾ ಹ್ಯಾಪಿಯಾಗಿ ಟೈಮ್ ಸ್ಪೆಂಡ್ ಮಾಡ್ತಾರೆ. ನಮ್ಮ ಮನೇಲಿ ನಾನು ಏನಕ್ಕೆ ಅವನ್ನ ಅಷ್ಟು ಬೇಗ ಸ್ಕೂಲ್ ಕಳಿಸ್ದೆ ಅಂತ ಅಂದರೆ ರೀಸನ್ ಇಷ್ಟೇ, ನಮ್ಮ ಮನೇಲಿ ಯಾರು ಕೂಡ ಅವನ ಜೊತೆ ಆಟ ಆಡಲಿಕ್ಕಾಗಿರಲಿ ಅಥವಾ ಅವನ ಜೊತೆ ಮಾತಾಡೋಕ್ಕೆ ಯಾರೂ ಇರಲಿಲ್ಲ. ನಾನು ನನ್ನ ಕೆಲಸದಲ್ಲಿ ಬ್ಯುಸಿ ಇರ್ತಿದ್ದೆ, ನನ್ನ ಹಸ್ಬೆಂಡ್ ಕೂಡ ಅವ್ರ ಕೆಲಸದಲ್ಲಿ ಬ್ಯುಸಿ ಇರ್ತಾಯಿದ್ರು. ಇವನಿಗೆ ಟೈಮ್ ಕೊಡೋಕ್ಕೆ ಸ್ವಲ್ಪ ಸಾ ನಮಗೆ ಆಗ್ತಾ ಇರಲಿಲ್ಲ, ಸ್ವಲ್ಪ ಬೇಜಾರಾಗ್ತಾಯಿತ್ತು, ಒಬ್ಬನೇ ಆಟ ಆಡ್ತಾ ಇದ್ದ. ಸಾರಿ, ನನ್ನ ವಾಯ್ಸ್ ಸ್ವಲ್ಪ ಬ್ಲಾಕ್ ಆಗಿದೆ, ಅದಕ್ಕಾಗಿ ವಾಯ್ಸು ಸ್ವಲ್ಪ ಅಲ್ಲಲ್ಲಿ ಹೋಗ್ತಾ ಇದೆ. So sorry. So ನನ್ನ ಅದಕ್ಕೆ ಅದ್ವಿಕ್ನ ಜಾಯಿನ್ ಮಾಡಿಸಿದಂಥದ್ದು. ಅವ್ನು ತುಂಬಾ ಈಗ ಹ್ಯಾಪಿ ಆಗಿದ್ದಾನೆ, ಅಲ್ಲಿ ಎಲ್ಲ ಚೆನ್ನಾಗಿ ಆಟ ಆಡ್ಕೊಂಡು ಬರ್ತಾನೆ. ಆ್ಯಂಡ್ ತುಂಬಾ ಖುಷಿಯಾಗಿದ್ದಾನೆ. ಮನೆಗೆ ಬಂದು ಅವರೆಲ್ಲ ಏನೆಲ್ಲ ಹೇಳ್ಕೊಟ್ಟಿದ್ದಾರೆ ಅದನ್ನೆಲ್ಲ ಮನೆ ನನ್ನ ಹತ್ರ ಬಂದು ರಿಪೀಟೆಡ್ ಮಾಡ್ತಾನೆ. ಆ್ಯಂಡ್ ತುಂಬಾ ಖುಷಿಯಾಗಿದ್ದಾನೆ. ಅದಕ್ಕಾಗಿ ನಾನು ಅವನ್ನ ಪ್ರೀ ಸ್ಕೂಲ್ಗೆ ಜಾಯಿನ್ ಮಾಡಿಸಿದಂಥದ್ದು. ಸೊ ಹಾಗೆಯೇ ಇವ್ರಿಗೂ ಕೂಡ ಶ್ಲೋಕ ಎಲ್ಲ ಹೇಳ್ಕೊಟ್ಟಿದ್ದಾರೆ ಅನಿಸುತ್ತೆ ಮೇ ಬಿ, ಅದನ್ನು ಹೇಳ್ಸೋಕ್ಕೆ ಟ್ರೈ ಮಾಡ್ತಿದ್ದಾರೆ. ಕೆಲವು ಮಕ್ಕಳು ಹೇಳ್ತಾ ಇದ್ರು, ಇನ್ನು ಕೆಲವು ಮಕ್ಕಳು ಬಾಯನ್ನೇ ಬಿಡ್ತಿರ್ಲಿಲ್ಲ. ನೋಡೋಕ್ಕೆ ತುಂಬಾ ಖುಷಿ ಅನ್ನಿಸ್ತಾ ಇತ್ತು. ಅದ್ವಿಕ್ ಕೂಡ ಏನೂ ಕೂಡ ಹೇಳ್ತಿರ್ಲಿಲ್ಲ, ಜಸ್ಟ್ ಈ ಥರ ಬಾಯಿ ಮೇಲೆ ಬೆರಳಿಟ್ಕೊಂಡು ಸೊ ಕ್ಲೋಸ್ ಮಾಡ್ಕೊಂಡು ನಿಂತ್ಕೊಂಡ್ಬಿಟ್ಟಿದ್ದ. ಸೊ ಟೀಚರ್ಸ್ ಅಂತೂ ತುಂಬಾ ಸಪೋರ್ಟಿಂಗ್ ಆಗಿದ್ದಾರೆ. ನನಗಂತೂ ನೋಡಿ ತುಂಬಾ ಖುಷಿ ಆಯಿತು. ಅಂಡ್ ಹ್ಯಾಂಡಲ್ ಮಾಡೋ ರೀತಿ ನಮಗೆ ನೋಡಿದ ತಕ್ಷಣ ಗೊತ್ತಾಗ್ಬಿಡುತ್ತೆ ಮಕ್ಳುಗಳನ್ನ ಯಾವ ಥರ ಹ್ಯಾಂಡಲ್ ಮಾಡ್ತಿದ್ದಾರೆ ಅಂತ ಹೇಳಿ. ಸೊ ಮಕ್ಕಳು ಕೂಡ ಟೀಚರ್ಸ್ನ ನೋಡಿದಾಗ ಹೆದರ್ಕೊಳ್ಳೋದಾಗಿರ್ಬೋದು ಅದೆಲ್ಲ ಏನೂ ಮಾಡೋದಿಲ್ಲ. ಸೊ ಆರಾಮಾಗಿ ಅವ್ರ ಜೊತೆ ಕೂಡ ಫ್ರೆಂಡ್ಲಿ ಆಗೇ ಇದ್ದಾರೆ. ಅದಕ್ಕಾಗಿ ನನಗೆ ಈ ಸ್ಕೂಲ್ ತುಂಬಾ ಇಷ್ಟ ಆಗಿದ್ದಂಥದ್ದು. ಹಾಗೆಯೇ ನಮ್ಮನೆಯಿಂದ ತುಂಬಾ ನಿಯರೆಸ್ಟ್ ಇರುವಂತಹ ಸ್ಕೂಲ್ ಇದು, ನನಗೆ ತುಂಬಾ ಹತ್ತಿರ ಆಗುತ್ತೆ. ಅದಕ್ಕೆ ನನಗೆ ನಾನು ಇಲ್ಲೇ ಜಾಯಿನ್ ಮಾಡಿದ್ದೀನಿ. ಹಾಗೆಯೇ ಹದ್ವಿಕ್ ನೋಡ್ತಾ ಇರ್ಬೋದು, ಸ್ವಲ್ಪನೂ ಕೂಡ ಬಾಯಿನ ಓಪನ್ನೇ ಮಾಡ್ತಾ ಇಲ್ಲ. ಸೊ ನೋಡಲಿಕ್ಕೆ ತುಂಬಾ ಕ್ಯೂಟ್ ಅನ್ನಿಸ್ತಾ ಇತ್ತು. ಎರಡೂವರೆ ವರ್ಷದಲ್ಲಿ ನಮಗೆ ಏನು ಕೂಡ ಬರ್ತಾ ಇರಲಿಲ್ಲ, ಈ ಮಕ್ಳು ಇಷ್ಟಾರು ಆ್ಯಕ್ಟಿವ್ ಆಗಿದ್ದಾರಲ್ಲ, ಅದೇ ನೋಡಿ ಖುಷಿ ಆಯಿತು. ಸೊ ಲಾಸ್ಟ್ನಲ್ಲಿ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಲಾಸ್ಟಲ್ಲಿ ರ್ಯಾಂಪ್ ವಾಕ್ನ ಇಟ್ಕೊಂಡಿದ್ರು. ಸೊ ಲಾಸ್ಟ್ನಲ್ಲಿ ಮಕ್ಳುಗಳಿಗೆ ಈ ಥರ ರೆಡಿ ಮಾಡಿಸಿ ಎಲ್ಲರನ್ನೂ ಕೂಡ ಈ ಥರ ಒಂದು ಸತಿ ramp walk ಮಾಡಿಸಿ ನೋಡಿದ್ರು. ಕೆಲವು ಮಕ್ಕಳು ಹೋಗೋಕ್ಕೆ ರೆಡಿನೇ ಇರಲಿಲ್ಲ. ಅಂಥ ಮಕ್ಕಳುಗಳಿಗೆಲ್ಲ ಅವ್ರ ಪೇರೆಂಟ್ಸ್ ಪೇರೆಂಟ್ಸ್ಗಳ ಜೊತೆನೇ ರ್ಯಾಂಪ್ ವಾಕ್ನ ಮಾಡಿಸ್ಬಿಟ್ರು. ಇಲ್ಲಿ ನೋಡ್ತಾ ಇರ್ಬೋದು, ಕೆಲವು ಮಕ್ಕಳು ಈ ಥರ ಸ್ವಲ್ಪ ಸ್ವಲ್ಪ ಇನ್ನೂ ಹಠ ಮಾಡ್ತಾನೆ ಇರ್ತಾರೆ. ಕೆಲವು ಮಕ್ಕಳು ತುಂಬಾ ಕಂಫರ್ಟಬಲ್ ಆಗಿಯೇ ಇರ್ತಾರೆ, ಹೇಳೋಕ್ಕಾಗಲ್ಲ. ಒಂದೊಂದು ಮಕ್ಕಳು ಒಂದೊಂದು ಥರ ಇರ್ತಾರೆ. ಸೊ ಅಂಥವ್ರಿಗೆಲ್ಲ ನೀವು ಪೇರೆಂಟ್ಸ್ಗಳೇ ಅವ್ರ ಜೊತೆ ramp walk ಮಾಡಿಬಿಡಿ ಅಂತ ಹೇಳಿದರು.
ಅದ್ವಿಕ್ ಕೂಡ ನನ್ನ ಹತ್ರ ಬಂದು ನಿಂತ್ಕೊಂಡ್ಬಿಟ್ಟ. ನಾನು ಸರಿ ಆಯಿತು ಅವನ ಜೊತೆ ಮಾಡೋಣ ಅಂತೇಳಿ ಅಂದ್ಕೊಂಡೆ. ಅದಾದಮೇಲೆ ಅವರೇ ಒಂದು ಹುಡುಗಿ ಬಂದು ಕರ್ಕೊಂಡು ಹೋಯ್ತು. ಅಂದರೆ ಅಲ್ಲಿರುವಂಥ ಒಂದು ಹುಡುಗಿನೇ ಬಂದು ramp walk ಮಾಡಿಸ್ತು. ಸೊ ತುಂಬಾ ಕ್ಯೂಟ್ ಅನ್ನಿಸ್ತಾ ಇತ್ತು. ಎಲ್ಲ ಪೇರೆಂಟ್ಸ್ ಕೂಡ ಇದ್ದರು, ನೋಡಲಿಕ್ಕೂ ಕೂಡ ತುಂಬಾ ಖುಷಿ ಅನ್ನಿಸ್ತಾ ಇತ್ತು. ನೋಡ್ತಾ ಇರ್ಬೋದು. ಅದ್ವಿಕ್ ಬಂದು ನನ್ನ ಹತ್ರ ಒಂದು ಎರಡು ನಿಮಿಷ ನಿಂತ್ಕೊಂಡು ಅಳ್ತಾ ಇರಲಿಲ್ಲ, ನನ್ನ ಹತ್ರ ಬಂದು ನಿಂತ್ಕೊಂಡ. ಮೇ ಬಿ ಅವ್ನಿಗೆ ಗೊತ್ತಾಗಲಿಲ್ಲ ಅಂತ ಅನಿಸುತ್ತೆ ಮೇ ಬಿ. ಸೊ ಅದಕ್ಕಾಗಿ ನನ್ನ ಹತ್ರ ಬಂದು ನಿಂತ್ಕೊಂಡ ಅಷ್ಟೇ. ಅದಾದಮೇಲೆ ಬಂದು ಈ ಥರ ಅವನು ಕೂಡ ramp walk ಮಾಡ್ದ. ಎಷ್ಟು ಖುಷಿ ಅನ್ನಿಸ್ತಾ ಇತ್ತು ಅಂದರೆ ಒಂಥರ ನೋಡೋಕ್ಕೆ ಒಂಥರ ಖುಷಿ ಅನ್ನಿಸ್ತಾ ಇತ್ತು. ಸೊ ಫಸ್ಟಿಗೆ ಈ ಥರ ಒಬ್ಬೊಬ್ಬರೇ ಹೋಗಿ ರ್ಯಾಂಪ್ ವಾಕ್ನ ಮಾಡಿ ಬಂದರು. ಅದಾದಮೇಲೆ ನೆಕ್ಸ್ಟು ಜೋಡಿ ಜೋಡಿ ಅಂದರೆ ಪೇರ್ ಮಾಡಿ ಕಳಿಸಿದ್ರು ಈ ಥರ. ಸೊ ತುಂಬ ಕ್ಯೂಟ್ ಅನ್ನಿಸ್ತಾ ಇತ್ತು. ನನಗಂತೂ ಒಂಥರ ನಗು ತಡ್ಕೊಳ್ಳೋಕ್ಕೆ ಆಗ್ತಿರ್ಲಿಲ್ಲ. ಹಾಗೆಯೇ ಏನೋ ಒಂಥರ ಮನಸ್ಸಿಗೆ ಒಂಥರ ಖುಷಿ ಅನ್ನಿಸ್ತಾ ಇತ್ತು. ನನ್ನ ಹಸ್ಬೆಂಡ್ ಬಂದೇ ಇರಲಿಲ್ಲ, ಅವರು ಬರಬೇಕಿತ್ತು, ಮಿಸ್ ಮಾಡಿಕೊಂಡೆ. ಇವೆಲ್ಲ ವೀಡಿಯೋಸ್ ನೋಡಿ ತುಂಬಾ ಖುಷಿ ಅನ್ನಿಸ್ತಾ ಇತ್ತು ಅಂತ ಹೇಳ್ತಾಯಿದ್ರು. ಬಟ್ ಅವರಿಗೆ ಸ್ವಲ್ಪ ಟೈಮ್ ಇರಲಿಲ್ಲ ಅಂತ ಹೇಳಿ ಬಂದಿರಲಿಲ್ಲ. ಹಾಗೆಯೇ ಇಲ್ಲಿ ನೋಡ್ತಾ ಇರ್ಬೋದು, ಮಕ್ಳುಗಳಿಗೆ ಡ್ಯಾನ್ಸ್ ಹೇಳ್ಕೊಟ್ಟಿದ್ದಾರೆ. ಚಿಕ್ಕ ಚಿಕ್ಕ ಮಕ್ಳುಗಳಿಗೆ ಡ್ಯಾನ್ಸ್ ಹೇಳ್ಕೊಟ್ಟಿದ್ದಾರೆ. ಅವ್ರಿಗೆ ಬರಲ್ಲ ಅಂತ ಹೇಳಿ ಟೀಚರ್ಸ್ ಕೂಡ ಜೊತೆಗೆ ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಅದು ನೋಡೋಕ್ಕೆ ಎಷ್ಟು ಕ್ಯೂಟ್ ಅನ್ನಿಸ್ತಾ ಇತ್ತು ಅಂದರೆ, ಸೊ ನನಗಂತೂ ಸಖತ್ ನಗು ಸ್ಟಾರ್ಟ್ ಆಗಿಬಿಡ್ತು ಅಲ್ಲೇ. ಸೊ ಸಖತ್ ಎಂಜಾಯ್ ಮಾಡಿದ್ದೀನಿ ನಾನಂತೂ ಅಲ್ಲಂತೂ. ಸೊ ಅದಾದಮೇಲೆ ಡ್ಯಾನ್ಸ್ ಇತ್ತು. ಲಾಸ್ಟ್ ಟೈಮ್ ಮಕ್ಕಳಿಗೆಲ್ಲ ಡ್ಯಾನ್ಸ್ ಎಲ್ಲ ಹೇಳ್ಕೊಟ್ಟಿದ್ರು. ಸೊ ಚಿಕ್ಕ ಮಕ್ಕಳೆಲ್ಲ ಡ್ಯಾನ್ಸ್ ಕೂಡ ಮಾಡಿದರು. ಎಷ್ಟು ಕ್ಯೂಟ್ ಕ್ಯೂಟಾಗಿ ಮಾಡಿದ್ರು ಅಂದರೆ ತುಂಬಾ ಚೆನ್ನಾಗಿ ಮಾಡಿದರು. ಸೊ ಅದ್ರ ಜೊತೆ ಅದ್ವಿಕ್ ಕೂಡ ಅವನಿಗೆ ಡ್ಯಾನ್ಸ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ, ತುಂಬಾ ಕ್ರೇಜ್ ಇದೆ ಡ್ಯಾನ್ಸ್ ಅಂದರೆ. ಮನೇಲಿ ನಾರ್ಮಲಾಗಿ ಟಿ ವಿಲಿ ಸಾಂಗ್ ಬಂದ್ರೇ ಮನೇಲಿ ಫುಲ್ ಡ್ಯಾನ್ಸ್ ಆಡ್ತಾ ಇರ್ತಾನೆ. ಇನ್ನು ಸ್ಟೇಜ್ ಮೇಲೆ ಬಿಟ್ರಂತೂ ಇನ್ನು ಕೇಳೋಂಗೆ ಇಲ್ಲ ಅವನನ್ನು. ಸೊ ಆ ಲಾಸ್ಟಿಗೆ ಸಮ್ಮರ್ ಕ್ಯಾಂಪ್ಗೆ ಒಂದು ಸರ್ಟಿಫಿಕೇಟ್ ಕೂಡ ಕೊಟ್ಟರು. ಸೊ ಎಲ್ಲನೂ ಕೂಡ ಕಲೆಕ್ಟ್ ಮಾಡಿಕೊಂಡು ಅದಾದಮೇಲೆ ಡ್ಯಾನ್ಸ್ ಸ್ಟಾರ್ಟ್ ಆಯಿತು. ಮಧ್ಯ ಮಧ್ಯ ಬಿಸ್ಕೆಟು ಹಾಗೆಯೇ ಬಾದಾಮಿ ಎಲ್ಲನೂ ಕೊಡ್ತಾಯಿದ್ರು. ಸೊ ನಾನು ಅಷ್ಟಾಗಿ ಫೋ ವೀಡಿಯೋನ ಶೂಟ್ ಮಾಡೋಕೆ ಆಗ್ತಾ ಇರಲಿಲ್ಲ, ಯಾಕಂದರೆ ನಾನು ಒಬ್ಬಳೇ ಹೋಗಿದ್ದಲ್ವ, ನನಗೆ ಶೂಟ್ ಮಾಡೋಕ್ಕೆ ಅಷ್ಟಾಗಿ ಆಗ್ತಾ ಇರಲಿಲ್ಲ. ಬಟ್ ಮಧ್ಯ ಮಧ್ಯ ಬಿಸ್ಕೆಟ್ ಆಗಿರ್ಬೋದು ಎಲ್ಲನೂ ಕೂಡ ತಂದು ಕೊಡ್ತಾಯಿದ್ರು. ತುಂಬಾ ಚೆನ್ನಾಗಿ ಸ್ಕೂಲಲ್ಲಿ ಚೆನ್ನಾಗಿ ಫಂಕ್ಷನ್ ಎಲ್ಲ ಮಾಡಿದರು. ಸೊ ಹಾಗೆಯೇ ಸರ್ಟಿಫಿಕೇಟ್ ಎಲ್ಲ ಇಸ್ಕೊಂಡ ನಂತರ ಈಗ ಡ್ಯಾನ್ಸ್ ಸ್ಟಾರ್ಟ್ ಆಯಿತು. ಸೊ ಡ್ಯಾನ್ಸ್ ಅಂತೂ ಮಕ್ಳುಗಳಿಗೆ ಎಷ್ಟು ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ ಅಂದರೆ ಸಖತ್ ಫನ್ನಿಯಾಗಿತ್ತು ಆ್ಯಂಡ್ ತುಂಬಾ ಚೆನ್ನಾಗಿ ಹೇಳ್ಕೊಟ್ಟಿದ್ರು. ಡ್ರಾಮಾ ಇತ್ತು, ತುಂಬ ಥರ ಬೇರೆ ಬೇರೆ ತರಹ ಡ್ಯಾನ್ಸ್ ಆಗಿರ್ಬೋದು, ಡ್ರಾಮಾ ಆಗಿರ್ಬೋದು ಎಲ್ಲನೂ ಕೂಡ ಮಾಡಿಸಿದ್ರು. ಸೊ ಲಾಸ್ಟಲ್ಲಿ ನೋಡ್ತಾ ಇರ್ಬೋದು ಈಗ ಅದ್ವಿಕ್ ಸ್ಟಾರ್ಟ್ ಮಾಡ್ಕೊಂಡ ಡ್ಯಾನ್ಸ್ ಮಾಡಲಿಕ್ಕೆ. ಅವ್ನಿಗೇನೋ ಗೊತ್ತಿಲ್ಲ, ಸಾಂಗ್ ಆಗಿರಲಿ ಅಥವಾ ಟಮಟೆ ಸೌಂಡ್ ಬಂದರೆ ಸಾಕು ಈ ಥರ ಡ್ಯಾನ್ಸ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾನೆ. ಅವನಿಗೆ ಮೇ ಬಿ ಸಿಕ್ಕಾಪಟ್ಟೆ ಇಂಟ್ರೆಸ್ಟ್ ಇದೆ ಈ ಥರ ಡ್ಯಾನ್ಸಲ್ಲಿ ಅಂತ ಅನಿಸುತ್ತೆ. ಸೊ ಯೂಶ್ವಲಾಗಿ ಮನೆ ಮುಂದೆ ಯಾರಾದರೂ ಟಮಟೆ ಹೊಡ್ಕೊಂಡು ಬಂದರೆ ಸಾಕು ಡ್ಯಾನ್ಸ್ ಮಾಡೋಕೆ ಸ್ಟಾರ್ಟ್ ಮಾಡಿಬಿಡುವ. ಇಲ್ಲಂತೂ ಕೇಳೋ ಹಂಗೆ ಇಲ್ಲ, ಅಷ್ಟು ಅವನು ಡ್ಯಾನ್ಸ್ ಮಾಡ್ದ ಅಂತಲೇ ಹೇಳ್ಬೋದು. ಸೊ ನಾನು ಅಲ್ಲಲ್ಲಿ ಕರಿತಾ ಇದ್ದೆ, ಯಾಕಂದರೆ ಟೀಚರ್ಸ್ ವೀಡಿಯೋಸ್ ಎಲ್ಲ ಮಾಡ್ತಾಯಿದ್ರು. ಅವ್ನಿಗೆ ಅವ್ರಿಗೆ ವೀಡಿಯೋಸ್ ಮಾಡೋಕ್ಕೂ ಕೂಡ ಅವನು ಜಾಗ ಬಿಡ್ತಾ ಇರಲಿಲ್ಲ, ಅಷ್ಟು ಮಧ್ಯ ಹೋಗೇನೆ ನಿಂತ್ಕೊಂಡು ಡ್ಯಾನ್ಸ್ ಮಾಡ್ತಾಯಿದ್ದ. ಸೊ ಅದಕ್ಕಾಗಿ ನಾನು ಕರಿತಾ ಇದ್ದೆ, ಅದರಲ್ಲಿ ಸ್ವಲ್ಪ ಕೋಪ ಎಲ್ಲ ಮಾಡಿಕೊಂಡು ಹಾಗೇ ಕಂಟಿನ್ಯೂ ಆಗಿ ಡ್ಯಾನ್ಸ್ ಕೂಡ ಮಾಡ್ಕೊಂಡು ಹೋದ. ಸೊ ನಾನಿಲ್ಲಿ ಸಾಂಗ್ ಏನೋ ಹಾಕಿಲ್ಲ, ಕಾಪಿರೈಟಿಂಗ್ ಕಾಪಿರೈಟ್ ಕ್ಲೇಮ್ ಆಗುತ್ತೆ ಅಂತ ಹೇಳಿ ಜಸ್ಟ್ ಬರೀ ಹೇಳ್ತಾ ಇದ್ದೀನಿ ಅಷ್ಟೇ. ತುಂಬ ಕನ್ನಡ ಸಾಂಗ್ಗಳೇ ಹಾಕಿದ್ರಲ್ಲಿ. ಸೊ ತುಂಬ ಚೆನ್ನಾಗಿ ಕ್ಯೂಟಾಗಿ ಡ್ಯಾನ್ಸ್ ಮಾಡ್ತಾ ಇದ್ದ. ನಾನು ಈ ವಿಡಿಯೋ ಮಾಡ್ಕೊಂಡಿದ್ದೆ ನನ್ನದೊಂದು ಮೆಮೊರಿಗೋಸ್ಕರ ಅಷ್ಟೇ. ನನಗಂತೂ ತುಂಬಾ ಖುಷಿ ಆಯಿತು ವೀಡಿಯೋಸ್ ಎಲ್ಲ ನನಗೆ ಶೇರ್ ಮಾಡಿದಾಗ. ನೆಕ್ಸ್ಟ್ ನಾನು ಇನ್ನೊಂದು ವರ್ಷ ಬಿಟ್ಟು ನೋಡಿದಾಗ ನೀನು ಇನ್ನಿಷ್ಟು ಚಿಕ್ಕವನಿದ್ನಾ ಅಥವಾ ಈ ಥರ ಎಲ್ಲ ಮಾಡ್ತಿದ್ನಾ ಅನ್ನೋದೆಲ್ಲ ಒಂದು ಮೆಮೊರಿ ಸಿಗುತ್ತೆ ಅಂತ ಹೇಳಿ ಈ ಥರ ಒಂದೊಂದು ಒಂದೊಂದು ವೀಡಿಯೋನ ಈ ಥರ ನಾನು ಹಾಕೋಕ್ಕೆ ತುಂಬಾ ಇಷ್ಟ ಆಗುತ್ತೆ.
ಹಾಗೆಯೇ ನಾನು ವೀಡಿಯೋ ಸ್ಟಾರ್ಟ್ ಮಾಡಿದಾಗ, ಅಂದರೆ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗ ಅವನಿಗೆ ಇನ್ನೂ ಒಂಬತ್ತು ತಿಂಗಳು ಮಗು. ಆವಾಗಲಿಂದ ಹಿಡಿದು ಈಗ ಎರಡೂವರೆ ವರ್ಷದವರೆಗೂ ನಾನು ಇವನ ವೀಡಿಯೋಸ್ ಎಲ್ಲ, ಹಿಂದಿನ ವೀಡಿಯೋಸ್ ಎಲ್ಲ ನೋಡಿದಾಗ ಎಷ್ಟು ಕ್ಯೂಟ್ ಅಂತ ಅನಿಸುತ್ತೆ ಅಂದಾಗ ವ್ಯೂಸ್ ಹೌದು ಖಂಡಿತ ಆಗ್ತಾಯಿಲ್ಲ. ಆದರೆ ವ್ಯೂಸ್ ಬಗ್ಗೆ ನಾನು ತಲೆ ಕೆಡಿಸ್ಕೊಳ್ತಾ ಹೋಗ್ತಾ ಇಲ್ಲ. ಬೇಜಾರಾಗುತ್ತೆ ಕೆಲವೊಂದು ಟೈಮ್ ನಾನು ಕುಕ್ಕಿಂಗ್ ಬ್ಲಾಗ್ ಎಲ್ಲ ಹಾಕಿದಾಗ ಏನಿದು ವ್ಯೂಸೇ ಆಗಿಲ್ವಲ್ಲಪ್ಪ ಅಂತ ಹೇಳಿ ಬೇಜಾರಾಗುತ್ತೆ. ಬಟ್ ಆದರೂ ಕೂಡ ಒಂದು ಮೆಮೊರಿ ಸಿಗುತ್ತೆ ಈ ಥರ ನನಗೆ ಅಂತ ಹೇಳಿ ಈ ಥರ ನನ್ನ ವೀಡಿಯೋಸ್ಗಳನ್ನ ಮಾಡ್ತಾನೆ ಇರ್ತೀನಿ. ನನಗೆ ಯೂಶ್ವಲಾಗಿ ಕುಕ್ಕಿಂಗ್ ವೀಡಿಯೋಸ್ ಹಾಕೋಕ್ಕಿಂತ ನನ್ನ ಡೈಲಿ ಲೈಫ್ ಸ್ಟೈಲ್ ವೀಡಿಯೋಸ್ ಹಾಕೋಕ್ಕೆ ತುಂಬಾ ಇಷ್ಟ. ಅದರಲ್ಲಿ ನನ್ನ ಡೈಲಿ ಲೈಫ್ ಸ್ಟೈಲ್ ಯಾವ ಥರ ಇದೆ, ಯಾವ ಥರ ಇದೆ ಅನ್ನೋದೆಲ್ಲ ಪ್ರತಿಯೊಂದು ತೋರಿಸ್ಬೋದಲ್ಲ, ಅದಕ್ಕಾಗಿ. ಸ್ವಲ್ಪ ಸಾಂಗ್ ಅಷ್ಟೇ ನಾನು ಹಾಕಿದ್ದೀನಿ, ಅದು ಕೂಡ ಕಾಪಿರೈಟ್ ಕ್ಲೇಮ್ ಬೀಳ್ಬೋದು ಮೇ ಬಿ, ಹೇಳೋಕ್ಕಾಗೋದಿಲ್ಲ. ಅದು ಆ ಸಾಂಗ್ಗೆ ಅವನು ಡ್ಯಾನ್ಸ್ ಮಾಡ್ದ ಅನ್ನೋದೊಂದು ನೆನಪಿರಲಿ ಅಂತ ಹೇಳಿ ಸ್ವಲ್ಪ ಕ್ಲಿಪ್ಪಿಂಗ್ನ ನಾನು ಆ್ಯಡ್ ಮಾಡ್ಕೊಂಡಿದ್ದೇನೆ ಅಷ್ಟೇ. ಎಷ್ಟು ಅವನಿಗೆ ಖುಷಿ ಆಗ್ತಿತ್ತು ಅಂದರೆ ಡ್ಯಾನ್ಸ್ ಮಾಡಲಿಕ್ಕೆ, ಅಲ್ಲಿ ಟೀಚರ್ಸ್ಗಳು ಅವನ್ನ ಕಂಟ್ರೋಲೇ ಮಾಡೋಕ್ಕಾಗ್ತಿರ್ಲಿಲ್ಲ, ಅಷ್ಟು ಅವನಿಗೆ ಡ್ಯಾನ್ಸ್ ಮಾಡೋಕ್ಕೆ ಕ್ರೇಜ್ ಆಗಿಬಿಟ್ಟಿತ್ತು. ಯಾಕಂದರೆ ಆ ಸಾಂಗ್ ಕೂಡ ಅಷ್ಟು ಜೋಶಾಗಿತ್ತಲ್ಲ, ಆನಂದ್ ಫಿಲಮ್ ಸಾಂಗ್ ಅದು, ಟಿವಿ ಟಿವಿಯಿಂದ ಹಾಡುವ ಸಾಂಗ್, ಸಖತ್ತಾಗಿತ್ತು ಸಾಂಗ್ ಅಂತೂ. ಅದಕ್ಕೆ ಸಾಂಗಿಗೆ ಸಿಕ್ಕಾಪಟ್ಟೆ ಈ ಥರ ಡ್ಯಾನ್ಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟ. ನನಗಂತೂ ನಗು ಎಲ್ಲಿತ್ತು, ಸಖತ್ ತಡೆಯೋಕ್ಕೆ ಆಗ್ತಿರ್ಲಿಲ್ಲ ಅಷ್ಟು ನಗು. ಯಾಕಂದರೆ ಎಲ್ಲ ಮಕ್ಕಳು ತುಂಬ ಸೈಲೆಂಟಾಗಿ ಕೂತಿದ್ದಾರೆ, ಇವನೊಬ್ಬ ಮಾತ್ರ ಹೋಗಿ ಫುಲ್ ಈ ಥರ ಡ್ಯಾನ್ಸ್ ಆಡ್ತಿದ್ದಾನೆ. ಇನ್ನು ಇರೋರೆಲ್ಲ ಸ್ವಲ್ಪ ದೊಡ್ಡ ದೊಡ್ಡ ಮಕ್ಕಳಿದ್ರು, ಅವ್ರು ಸ್ವಲ್ಪ ಇವನು ಡ್ಯಾನ್ಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ಬಂದು ಡ್ಯಾನ್ಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಕೊಂಡ್ರು. ಬಟ್ ಇವನ ಏಜ್ ಮಕ್ಳುಗಳು ಅಷ್ಟಾಗಿ ಯಾರೂ ಮುಂದೆ ಬರ್ತಾನೆ ಇರಲಿಲ್ಲ. ಸೊ ಇವನ ಜೊತೆ ಇನ್ನೊಬ್ಬ ಫ್ರೆಂಡ್ ಕೂಡ ಇದ್ದಾನೆ, ಅವನು ಇವ್ನು ನೋಡಿಕೊಂಡು ಅವನು ಕೂಡ ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ಟ. ಸೊ ನೋಡೋಕ್ಕಂತೂ ನನಗೆ ಸಖತ್ತು ಖುಷಿ ಅನ್ನಿಸ್ತಾ ಇತ್ತು. ಸೊ ನಾನು ಟೀಚರ್ಸ್ ಎಲ್ಲ ಬಂದು ಅವನ್ನ ಕರ್ಕೊಳ್ಳಿ ಕರ್ಕೊಳ್ಳಿ ಅಂತ ಹೇಳ್ತಾನೆ ಇದ್ರು. ಎಷ್ಟೇ ನಾನು ಅವನನ್ನು ಕರ್ಕೊಂಡು ಅವನು ಕುಣ್ಸ್ಕೊಂಡ್ರು ಕೂಡ ಬರ್ತಾ ಇರಲಿಲ್ಲ. ಸರಿ ಟೀಚರ್ಸ್ ಸರಿ ಬಿಡಿ ಆಯಿತು, ಆರಾಮಾಗಿ ಆಟೊಳ್ಳೆ ಬಿಡಿ ಅಂತ ಹೇಳಿ ಬಿಡಿಸಿದ್ರು. ಸೊ ಅದಾದಮೇಲೆ ಫುಲ್ ಖುಷೀಲಿ ಅವನು ಫುಲ್ ಎಲ್ಲ ಕಡೆ ಚೆನ್ನಾಗಿ ಡ್ಯಾನ್ಸ್ ಮಾಡಿಬಿಟ್ಟ. ಸೊ ಅದಾದಮೇಲೆ ಎಲ್ಲ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಲಾಸ್ಟಿನಲ್ಲಿ ಅವನಿಗೆ ಪ್ರಾಜೆಕ್ಟಲ್ಲಿ ಏನೆಲ್ಲ ಮಾಡಿರ್ತಾರೆ ಮಕ್ಳುಗಳಿಗೆ ಆ್ಯಂಡ್ ಅವ್ರು ಏನೆಲ್ಲ ಹೇಳ್ಕೊಟ್ಟಿದ್ದಾರೆ ಪ್ರತಿಯೊಂದನ್ನು ನಾವು ತೊಗೊಂಡು ಬರೋದಿತ್ತು ಮನೆಗೆ. ಸೊ ಅದನ್ನೆಲ್ಲ ಮುಗಿಸ್ಕೊಂಡು ಹೊರಗಡೆ ಬನ್ನಿ, ನಿಮ್ಮ ಮಕ್ಳು ಏನೆಲ್ಲ ಮಾಡಿದ್ದಾರೆ ಏನೆಲ್ಲ ಕಲ್ತಿದ್ದಾರೆ ಅದನ್ನೆಲ್ಲ ನಮ್ಮ ನಿಮಗೆ ತೋರಿಸ್ತೀವಿ ಅಂತ ಕೂಡ ಹೇಳಿದರು. ಸರಿ ಅಂತ ಹೇಳಿ ಹೊರಗೆ ನಾನು ಇದೆಲ್ಲ ಮುಗಿಸ್ಕೊಂಡು ಹೊರಗಡೆ ಹೋಗಿ ಅವನಿಗೆ ಏನೆಲ್ಲ ಮಾಡಿದ್ದೀನಿ ಅದನ್ನೆಲ್ಲ ಇರಿಸ್ಕೊಂಡು ಬಂದೆ. ಆ್ಯಂಡ್ ನೋಡ್ತಾ ಇರ್ಬೋದು, ಇದು ಪೇಪರ್ ಕಟ್ಟಿಂಗ್ ಎಲ್ಲ ಮಾಡಿಸಿದ್ದಾರೆ. ಆ್ಯಂಡ್ ಈ ಥರ ಕ್ಯೂಟ್ ಕ್ಯೂಟಾಗಿ ಎಲ್ಲನೂ ಕೂಡ ರೆಡಿ ಮಾಡಿಸಿ ಈ ಥರ ಎತ್ತಿಟ್ಕೊಂಡಿದ್ರು. ಅಂದರೆ ಹದ್ವಕ್ಕೆ ಮಾಡಿರೋದು ಇದನ್ನೆಲ್ಲ ಅಂತೇಳಿ ತೋರಿಸ್ತಾಯಿದ್ರು. ಆ್ಯಂಡ್ ತುಂಬಾ ಕ್ಯೂಟಾಗಿತ್ತು ಆ್ಯಂಡ್ ತುಂಬಾ ಯೂನಿಕ್ಕಾಗಿ ಒಂಥರ ಚೆನ್ನಾಗಿ ಮಾಡಿಸಿದ್ದಾರೆ. ಆ್ಯಂಡ್ ಒಳಗಡೆ ಎಲ್ಲ ಇದನ್ನೆಲ್ಲ ನಾವೇ ಬರೆದಿದ್ದು ಅಂತ ಹೇಳಿದರು. ಸರಿ ಆಯಿತು ಅಂದ್ಕೊಂಡೆ. ಆ್ಯಂಡ್ ಟಿ ವಿ ನೋಡಿಸೋ ಬದಲು ಈ ಥರ ಏನಾದರೂ ಮನೇಲೇ ಚಿಕ್ಕ ಚಿಕ್ಕದು ಆ್ಯಕ್ಟಿವಿಟೀಸ್ನ ಮಾಡಿಸಿ ಮ್ಯಾಮ್ ಅಂತ ಹೇಳ್ತಾಯಿದ್ರು. ಸರಿ ಆಯಿತು ಅಂತ ಹೇಳಿ ಬಂದೆ. ಆ್ಯಂಡ್ ಪೇಂಟಿಂಗ್ ಹಾಗೆಯೇ ಇನ್ನೂ ಕೆಲವೊಂದಷ್ಟು ಏನೇನೋ ಮಾಡಿಸಿದ್ದಾರೆ. ನನಗಂತೂ ಸಖತ್ ಖುಷಿ ಆಯಿತು. ಆ್ಯಂಡ್ ಈ ಥರ ಏನೆಲ್ಲ ಅನಿಮಲ್ಸ್ ಇದೆ ಅದನ್ನೆಲ್ಲ ಹೇಳಿಸಿ, ಹಾಗೆ ಇದು ತೊಗೊಂಡೋಗಿ ಇದನ್ನು ಕೂಡ ಅವನಿಗೆ ಅಲ್ಲೇ ಹೇಳ್ಕೊಡಿ ಅಂತೆಲ್ಲ ಹೇಳ್ತಾಯಿದ್ರು. ಈ ಥರ ಅದ್ವಿಕ್ ಅನ್ನೋದನ್ನ ಎಲ್ಲ ಕಡೆ ಮೆನ್ಷನ್ ಮಾಡಿ ಅದರಲ್ಲೇ ಸ್ವಲ್ಪ ಆ್ಯಕ್ಟಿವಿಟೀಸ್ನ ಮಾಡಿಸಿದ್ದಾರೆ. ಸೊ ಚೆನ್ನಾಗಿತ್ತು. ಸೊ ಯೂರೋ ಕಿಡ್ಸ್ ಅಂದ್ರೆ ಸ್ವಲ್ಪ ಬೆಸ್ಟ್ ಇದೆ ಸ್ಕೂಲ್, ನಿಮಗೆ ಗೊತ್ತಿರೋ ಥರನೇ ಮೈಸೂರಲ್ಲಿ ಸ್ವಲ್ಪ ಬೆಸ್ಟ್ ಇದೆ ಆ ಸ್ಕೂಲು. ಸೊ ಅದಕ್ಕಾಗಿ ನಾನು ಸೇರಿಸಿದಂಥದ್ದು ನನಗೆ ಸಖತ್ ಇಷ್ಟ ಆಯಿತು. ಆ್ಯಂಡ್ ಏನೋ ಪೇಂಟಿಂಗ್ ಎಲ್ಲ ಮಾಡಿಸಿ ಪೇಂಟಿಂಗ್ ಕೂಡ ಮಾಡಿದರು. ಸೊ ಚೆನ್ನಾಗಿದೆ, ಒಂಥರ ಅವ್ರಿಗೆ ಒಂಥರ ಹೊಸ್ದಾಗಿ ಏನೋ ಮಾಡಿರೋ ಥರ ಅಂತ ಅನಿಸುತ್ತೆ ಮಕ್ಕಳಿಗೆ, ಫೀಲ್ ಬೇರೆ ಥರ ಇರುತ್ತಲ್ವ ಮಕ್ಳಿಗೋಸ್ಕರ, ಅದಕ್ಕಾಗಿ ಈ ಥರ ಎಲ್ಲ ಮಾಡಿಸ್ ಮಾಡಿಸಿದ್ದಾರೆ. ಆ್ಯಂಡ್ ಇದು ಕೂಡ ಈ ಥರ ಒಂದು ಎಲಿಫೆಂಟ್ ಮಾಡಿಸಿ ಪೇಂಟ್ ಮಾಡಿಸಿ ಅದಕ್ಕೆ ಕಣ್ಣು ಅದೆಲ್ಲ ಹಾಕಿ ಕೊಟ್ಟಿದ್ದರು. ಸೊ ಇದನ್ನೆಲ್ಲ ನಾನು ಅದ್ವಿಕ್ ಮೆಮೊರಿಗೆ ಅಂತ ಹೇಳಿ ಎತ್ತಿಟ್ಕೋತಾ ಇದ್ದೀನಿ. ಇದನ್ನು ಏನಾದರೂ ಮಾಡಿ ಸೇವ್ ಮಾಡ್ಬೇಕು ನಾನು ಅವನಿಗೆ, ಅವ್ನು ಚೆನ್ನಾಗಿ ದೊಡ್ಡವನಾಗಿ ಆದಾಗ ತೋರ್ಸೋಕ್ಕೆ ಅಂತ ಹೇಳಿ. ನಂದು ಏನೇ ಆದರೂ ಕೂಡ ಒಂದು ಪ್ರತಿಯೊಂದನ್ನು ನಾನು ಸ್ಟೋರ್ ಮಾಡ್ತಾಯಿದ್ದೀನಿ. ಅಂದರೆ ಒಂದು ಒಕ್ಲು ಬಳ್ಳಿ ಇದೆಯಲ್ಲ ಅದರಿಂದನೂ ಕೂಡ ಸ್ಟೋರ್ ಮಾಡ್ತಾಯಿದ್ದೀನಿ. ಅದಕ್ಕಾಗಿ ಇದನ್ನು ಕೂಡ ಚೆನ್ನಾಗಿ ಎತ್ತಿ ಸೇವ್ ಮಾಡಿಡೋಣ ಅಂತ ಹೇಳಿ ಐಡಿಯಾ ಮಾಡ್ತಾಯಿದ್ದೀನಿ. ನೋಡಬೇಕು ಯಾವ ಥರ ಇದನ್ನು ನಾನೇನು ಏನಾದರೂ ಡಿ ಐ ಮಾಡಿ ಇದನ್ನು ಚೆನ್ನಾಗಿ ಎತ್ತಿಡೋಣ ಅಂತೇಳಿ ಅಂದ್ಕೊಂಡಿದ್ದೀನಿ. ಹಾಗೆಯೇ ಇದು ನೋಡ್ಬೋದು ಎಷ್ಟು ಕ್ರಿಯೇಟಿವಿಟಿಯಾಗಿ ಮಾಡಿದ್ದಾರೆ ಅಂತ ಹೇಳಿ. ಈ ಥರ ಒಂದು ಲೋಟಕ್ಕೆ ಒಂದು ಬಾಡಿ ಶೇಪ್ನ ಕಟ್ ಮಾಡಿ ಅಂಟಿಸಿ ಅಲ್ಲಿ ಫೇಸ್ದು ರಿಯಾಕ್ಷನ್ಗಳನ್ನ ಹಾಕಿದ್ದಾರೆ. ಅಂದರೆ ಕ್ರೈಯಿಂಗ್ ಆಗಿರ್ಬೋದು, ಲಾಫಿಂಗ್ ಆಗಿರ್ಬೋದು, ಹಾಗೆಯೇ ಹ್ಯಾಪಿ ಆಗಿರ್ಬೋದು, ಅದನ್ನೆಲ್ಲ ಹೇಳ್ಕೊಳ್ಳಿಕ್ಕೆ ಅಂತ ಹೇಳಿ ಈ ಥರ ಲೋಟಗಳನ್ನ ಯೂಸ್ ಮಾಡಿ ಮಾಡಿದ್ದಾರೆ. ಎಷ್ಟು ಕ್ರಿಯೇಟಿವಿಟಿ ಹಾಗೆ ಮಾಡಿದರೆ, ಸಿಂಪಲ್ ಆಗಿದ್ರೂ ಕೂಡ ತುಂಬಾ ಕ್ರಿಯೇಟಿವಿಟಿ ಆಗಿದೆ. ಹಾಗೆಯೇ ಮಕ್ಕಳು ಕೂಡ ತುಂಬಾ ಚೆನ್ನಾಗಿ ಕ ತಿಳ್ಕೊತಾರೆ. ನಾನು ಇದನ್ನ ಮನೇಲೆಲ್ಲ ಹೇಳ್ಕೊಡೋಣ ಅಂತೇಳಿ ಅಂದ್ಕೊಂಡಿದ್ದೀನಿ. ನೋಡೋಣ ನಾನು ಯಾವ ಥರ ಹೇಳ್ತಾನೆ, ಹ್ಯಾಪಿ ಆ್ಯಂಡ್ ಫೇಸ್ ರಿಯಾಕ್ಷನ್ ಎಲ್ಲ ಹೇ ಯಾವ ಥರ ತೋರಿಸ್ತಾನೆ ನೋಡೋಣ ಅಂತೇಳಿ ಅಂದ್ಕೊಂಡಿದ್ದೀನಿ. ಸೊ ಎಲ್ಲಾದ್ರ ಮೇಲೂ ಅದ್ವಿಕ್ ಅನ್ನೋ ನೇಮ್ನ ಮೆನ್ಷನ್ ಮಾಡಿದ್ದಾರೆ, ಯಾಕಂದರೆ ಅವನದೇ ಅವನು ಸಪ್ರೇಟಾಗಿ ಮೆನ್ಷನ್ ಮಾಡಿದ್ದಾರೆ. ಆ್ಯಂಡ್ ಇವತ್ತಿನ ವ್ಲಾಗ್ ಇಷ್ಟೇ. ಸೊ ನೋಡಿದ್ರಲ್ಲ ಇವತ್ತಿನ ವ್ಲಾಗ್ ಹೇಗಿತ್ತು ಅಂತ ಹೇಳಿ. ನಿಮಗೆ ಈ ವ್ಲಾಗ್ ಸ್ವಲ್ಪ ಏನಾದರೂ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಬೇಗನೆ ಸಿಗ್ತೀನಿ. ಅಲ್ಲಿವರೆಗೂ keep watching and keep smiling. Bye.